ಶಿವನಿಲ್ಲದ ಊರಿಲ್ಲ, ಶಿವನನ್ನು ನೆನೆಯದ ಭಕ್ತನಿಲ್ಲ. ನಮ್ಮ ದೇಶದಲ್ಲಿ ಹೆಜ್ಜೆ ಇಟ್ಟ ಊರುಗಳಲ್ಲೆಲ್ಲ ಒಂದಲ್ಲ ಒಂದು ಶಿವನ ದೇವಸ್ಥಾನ ನಮಗೆ ಸಿಕ್ಕೇ ಸಿಗುತ್ತದೆ. ಕಾರಣ, ಶಿವ ಹಿಂದೂ ಧರ್ಮದಲ್ಲಿ ಅಷ್ಟೊಂದು ಪ್ರಭಾವ ಬೀರಿದ ದೈವ. ಅಂತಹ ಶಿವನನ್ನು ನೆನಪಿಸಿಕೊಳ್ಳುವ ದಿನ ಇಂದು. ಶಿವನ ಒಂದು ದೇವಸ್ಥಾನ ಈಗಿನ ಪಾಕಿಸ್ತಾನದಲ್ಲಿದೆ. ಒಂದು ಕಾಲದಲ್ಲಿ ಭಾರತದ ಭಾಗವಾಗಿದ್ದವು. ಮೊಘಲರ ಹಾಗೂ ವಿದೇಶಿ ಆಕ್ರಮಣಕಾರರ ಕಾರಣದಿಂದಾಗಿ ಅನೇಕ ದೇಶಗಳು ಭಾರತದಿಂದ ಭಿನ್ನಗೊಂಡವು. ಆದರೆ ಅನೇಕ ಹಿಂದೂ ಮಂದಿರಗಳು, ಐತಿಹಾಸಿಕ ಸ್ಥಳಗಳು ಹಾಗೂ ಕೋಟೆಗಳು ಇನ್ನೂ ಆ ದೇಶದಲ್ಲಿ ಹಿಂದೂಗಳ ಸಂಸ್ಕೃತಿಯನ್ನು ಬಿಂಬಿಸುತ್ತಾ ಹಾಗೆಯೇ ಇವೆ. ಅದರಲ್ಲಿ ಶಿವನಿಗೆ ಸಮರ್ಪಿತವಾದ ಹಾಗೂ ಮಹಾಭಾರತದ ಕಾಲದೊಂದಿಗೆ ಜೋಡಿಸಲ್ಪಟ್ಟ katas raj ಎಂಬ ಶಿವನ ಮಂದಿರ ಇಂದಿಗೂ ಕೂಡ ಪಾಕಿಸ್ತಾನದಲ್ಲಿದೆ. katas raj mandir ಪಾಕಿಸ್ತಾನದ chakwal ಜಿಲ್ಲೆಯಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ಮಂದಿರ ಭಗವಾನ್ ಮಹಾದೇವನನ್ನು ತನ್ನ ಪತ್ನಿ ಸತಿ ನೆನಪಿನಲ್ಲಿ ಸುರಿಸಿದ ಕಣ್ಣೀರಿನ ಗುರುತಾಗಿ ಪಾಂಡವರ ವನವಾಸದ ಕತೆ ಹೇಳುವ ಮಂದಿರವಾಗಿ ಇಂದಿಗೂ ಕೂಡ ನೆಲೆ ನಿಂತಿದೆ. ಈ ಒಂದು ಮಂದಿರ ಪಾಕಿಸ್ತಾನದ ಪಂಜಾಬ್ ರಾಜ್ಯದ chakwal ಜಿಲ್ಲೆಯಲ್ಲಿದೆ. ಇದು ಪಾಕಿಸ್ತಾನದ ಅತಿದೊಡ್ಡ ನಗರಗಳಾದ ಲಾಹೋರ್ ಹಾಗೂ ಇಸ್ಲಾಮಾಬಾದ್ ನಡುವಿನ ಮೊಟರವೇ ಬಳಿ ಸ್ಥಾಲ್ ರೇಂಜ್ನ ಬೆಟ್ಟಗಳ ನಡುವೆ ಇದೆ. ಈ katas raj mandir ಅತ್ಯಂತ ಪ್ರಾಚೀನ ಕಾಲದ ದೇವಾಲಯ ಎಂದು ಹೇಳಲಾಗ್ತದೆ. ಇದು ಶಿವ ಮತ್ತು ಮಾತಾ ಸತಿ ಆತ್ಮಾಹುತಿ ಮಾಡಿಕೊಂಡ ಪೌರಾಣಿಕ ಕಥೆಯೊಂದಿನ ನಂಟನ್ನು ಹೊಂದಿದೆ. ಯಾವಾಗ ಮಾತಾ ಸತೀದೇವಿ ತಮ್ಮ ತಂದೆ ದಕ್ಷಬ್ರಹ್ಮ ಶಿವನನ್ನು ಅಪಮಾನ ಮಾಡುತ್ತಾನೋ ಆಗ ಕೂಡಲೇ ಅಗ್ನಿಕುಂಡಕ್ಕೆ ಜಿಗಿದ ಸತಿ ತನ್ನ ಆತ್ಮದಹನವನ್ನು ಮಾಡಿಕೊಳ್ಳುತ್ತಾಳೆ. ಇದರಿಂದ ದುಃಖದೊಂದಿಗೆ ಕೆರಳಿದ ಶಿವನು ತಾಂಡವ ನೃತ್ಯ ಮಾಡಲು ಶುರು ಮಾಡಿದ. ಆಗ ವಿಷ್ಣು ಸಮೇತ ಎಲ್ಲ ದೇವತೆಗಳು ಬಂದು ಆತನನ್ನು ತಡೆದರು. ಇದಾದ ಬಳಿಕ ಸತೀದೇವಿಯ ನೆನಪಿನಲ್ಲಿ ಭಗವಾನ್ ಪರಮೇಶ್ವರನು ಅತ್ಯಂತ ದುಃಖಿತನಾಗಿದ್ದ. ಮೃತ್ಯುಂಜಯನ ಕಣ್ಣಿಂದ ಧಾರಾಕಾರವಾಗಿ ನೀರು ಸುರಿಯಲು ಆರಂಭಿಸಿತು. ಮಡದಿ ಸತೀದೇವಿಯ ನೆನಪಿನಲ್ಲಿ ಶಿವನು ವಿಪರೀತ ಅಳುವುದಕ್ಕೆ ಶುರು ಮಾಡಿದ. ಅವನ ಕಣ್ಣೀರಿನಿಂದಲೇ ಸುರಿದ ಕಣ್ಣೀರಿನಿಂದ ಭೂಮಿಯಲ್ಲಿ ಎರಡು ಪುಷ್ಕರಣಿಗಳು ಸೃಷ್ಟಿಯಾದವು. ಅದರಲ್ಲಿ ಒಂದು katas raj ಮಂದಿರದಲ್ಲಿದೆ, ಮತ್ತೊಂದು ರಾಜಸ್ಥಾನದ ಪುಷ್ಕರ್ನಲ್ಲಿದೆ. ಕಟಾಸ್ ರಾಜ್ನಲ್ಲಿರುವ ಕಣ್ಣೀರಿನ ಕುಂಡ ಕಟಾಕ್ಷ ಕುಂಡ ಎಂಬ ಹೆಸರಿನಲ್ಲಿ ಕರೆಯಲ್ಪಡುತ್ತದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.